ಏಕಾಏಕಿ ಜಮೀನಿಗೆ ನುಗ್ಗಿ ಟ್ರ್ಯಾಕ್ಟರ್ನಿಂದ ಜಮೀನು ಉಳುಮೆ ಮಾಡ್ತಿದ್ದನ್ನ ಕಂಡ ಮುಸ್ಲಿಂ ಮುಖಂಡರು ಪೊಲೀಸರಿಗೆ ಮಾಹಿತಿಯನ್ನ ಮುಟ್ಟಿಸಿದಾಗ ಪೊಲೀಸರು ಉಳುಮೆ ಮಾಡ್ತಾ ಇದ್ದಂತಹ ಟ್ರ್ಯಾಕ್ಟರ್ ಅನ್ನ ವಶಪಡಿಸಿಕೊಂಡು ಅಲ್ಲಿ ಜಮಾಯಿಸಿದ ಜನರಿಗೆ ಚದುರಿಸಿ ಘಟನೆಯನ್ನ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ತಿಮ್ಮಸಂದ್ರ ಬಳಿ ಈ ಒಂದು ಘಟನೆ ನಡೆದಿದೆ. ಚಿಂತಾಮಣಿ ನಗರ ಭಾಗದ ಜಾಮಿಯಾ ಮಸೀದಿ ಮುಖ್ಯಸ್ಥರು ಕೆಲ ತಿಂಗಳ ಹಿಂದೆ ಸದರಿ ವಾರ್ಡಿನ ಸರ್ವೆ ನಂಬರ್ 13 ಮತ್ತೆ 20ರ ಜಮೀನಿನ ವಿಚಾರ ವಿವಾದ ನ್ಯಾಯಾಲಯದಲ್ಲಿ ಇತ್ತು. ನ್ಯಾಯಾಲಯ ತೀರ್ಪು ಜಾಮಿಯಾ ಮಸೀದಿ ಪರವಾಗಿ ಕೂಡ ನೀಡಿತ್ತು. ಆ ವೇಳೆ ಜಾಮಿಯಾ ಮಸೀದಿ ಮುಖ್ಯಸ್ಥರು ಆ ಆಸ್ತಿಯನ್ನ ಚೆಕ್ ಬಂದಿಗೊಳಿಸಿ ಆಸ್ತಿ ಜಾಮಿಯಾ ಮಸೀದಿ ವಕ್ಫ್ಗೆ ಸೇರೋ ಆಸ್ತಿ ಅಂತ ನಾಮಫಲಕವನ್ನ ಅಳವಡಿಸಿದ್ರು. ಹೀಗಿರುವಾಗ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂತಹ ವಕ್ಫ್ ಕಿಚ್ಚು ಇದೀಗ ಚಿಂತಾಮಣಿಗೆ ವ್ಯಾಪಿಸಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸದರಿ ಎರಡು ಸರ್ವೆ ನಂಬರ್ಗಳ ಜಮೀನು ಪಹಣಿಗಳಲ್ಲಿ ಜಾಮಿಯಾ ಮಸೀದಿ ವಕ್ಫ್ ಅಂತ ಬರೆದಿದ್ದನ್ನ ಗಮನಿಸಿದ ಆ ವಾರ್ಡಿನ ನಾಗೇಶ್ ಬಿನ್ ನಾರಾಯಣ ಸ್ವಾಮಿ, ಶ್ರೀರಾಮರೆಡ್ಡಿ ಬಿನ್ ಗುನ್ನಹಳ್ಳಿ ರಾಮಯ್ಯ ಸೇರಿದಂತೆ ಹಲವಾರು ಜನರು ಸದರಿ ಜಮೀನಿಗೆ ಟ್ರ್ಯಾಕ್ಟರ್ ಮೂಲಕ ನುಗ್ಗಿ ಉಳುಮೆ ಮಾಡೋದಕ್ಕೆ ಮುಂದಾದಾಗ ಪೊಲೀಸರು ಹಾಗೇನೆ ಮುಸ್ಲಿಂ ಯುವಕರ ಸ್ಥಳಕ್ಕೆ ಧಾವಿಸಿ ಟ್ರ್ಯಾಕ್ಟರ್ ಅನ್ನ ವಶಕ್ಕೆ ಪಡೆದುಕೊಂಡಿದ್ದೇವೆ. ಅಲ್ಲದೆ ಎರಡೂ ಗುಂಪುಗಳನ್ನ ಅಲ್ಲಿಂದ ಚದುರಿಸಿ ತಮ್ಮಗಳ ಬಳಿ ಇರುವಂತಹ ಜಮೀನಿನ ದಾಖಲೆಗಳನ್ನ ಪೊಲೀಸ್ ಠಾಣೆಗೆ ತರಬೇಕು ಅಂತ ಹೇಳಿ ಡಿವೈಎಸ್ಪಿ ಮುರಳೀಧರ್ ನೇತೃತ್ವದಲ್ಲಿ ಪೊಲೀಸರು ಸ್ಥಳದಲ್ಲಿಯೇ ಠಿಕಾಣಿಯನ್ನ ಹೂಡಿದ್ರು.
ಅವ್ರು ನಮ್ಮ ಆತ್ಮೀಯರವರು, ಅವ್ರು ಸ್ವಲ್ಪ ಏನೋ ನಿಮಗೆ ಅನುಕೂಲ ಮಾಡಿಕೊಡಿ ಸರ್. ಹೌದಾ? ಅದೇನೋ ಹೇಳ್ತಾರೆ ನೋಡಿ ಸರ್. ಓಕೆ.
ಮತ್ತು ಇಲ್ಲಿ ನಾವು 10 ವರ್ಷ ಹುಡುಗನಿಂದ ನೋಡ್ತಾ ಇದ್ದೀನಿ. ಆ ಜಮೀನು ಸುತ್ತು ನಮ್ಮದೇ ಜಮೀನಿದೆ. ಇಬ್ಬರು ವೆಂಕಟರೆಡ್ಡಿ ಅವ್ರ ತಂದೆಯವರು ಒಂದು 2 ಎಕರೆ ಅಷ್ಟು ತೆಗೆದುಕೊಂಡಿದ್ದಾರೆ. ಮಿಕ್ಕ ಉಳಿದಿದ್ದು ಅದಕ್ಕೆ ಮುಂಚೆಯಿಂದ ಇವ್ರ ತಾತ ಅವ್ರದ್ದು ಇದ್ದು ಅವರೇ ಬೆಳೆಗಳು ಇಟ್ಕೊಂಡು ಅವತ್ತಿನಿಂದ ಇದುವರೆಗೂ ಬಂದಿದ್ದಾರೆ. ಇವರು ಹೋಗಕ್ಕೆ ನಮ್ಗೆ ಆಗೋಗಿದೆ ಅಂತೇಳಿ ಹೋದ ವರ್ಷ ಬಂದು ಫೆನ್ಸಿಂಗ್ ಹಾಕಿದ್ದಾರೆ. ಅವಾಗ ಯಾವಾಗ ಮಾಡ್ಕೊಂಡ್ರು ಎಲ್ಲಿ ಮಾಡ್ಕೊಂಡ್ರು ಯಾರಿಗೂ ಗೊತ್ತಿಲ್ಲ. ಏಕಾಏಕಿ ಬಂದು ಇದು ಮಾಡಿದ್ದಾರೆ. ಇವರೆಲ್ಲ ಕೂಲಿ ಮಾಡೋರು. ಇನ್ನು ಅವ್ರ ಮೇಲೆ ಹೋಗ್ಬೇಕಂದ್ರೆ ದುಡ್ಡು ಕಾಸು ಬೇಕು. ಇವ್ರ ದುಡ್ಡು ಕಾಸು ಇಲ್ಲ, ಸಪೋರ್ಟ್ ಇಲ್ಲ, ಹಂಗಾಗಿ ಇವ್ರು ಸೈಲೆಂಟ್ ಹಾಕಿದ್ರು. ಈಗ ಮತ್ತೆ ನಮ್ಮ ಹತ್ರ ಎಲ್ಲ ಬಂದು ಹಿಂಗಾಗಿದೆ ಅಂತ ಹೇಳಿದ್ದಕ್ಕೆ ಆಯ್ತಪ್ಪ ನಾವೆಲ್ಲ ಸಪೋರ್ಟ್ ಇರ್ತೀವಿ, ನಿಮ್ಮದ್ರಲ್ಲಿ ನೀವು ಇದು ಮಾಡ್ರಿ ಅಂದಿದ್ದಕ್ಕೆ ಇವಾಗ ಅವರು ಅದರಲ್ಲಿ ಉಳುಮೆ ಮಾಡ್ಕೊಂಡು ಬೆಳೆ ಇಡಕ್ಕೆ ಹೋಗಿದ್ದಾರೆ.
ಈಗ ಮೊದಲು
ಯಾರಿಗೂ ಗೊತ್ತೇ ಇಲ್ಲ, ಊರಲ್ಲಿನೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಈಗ ಮುಂದಕ್ಕೆ
ಅವ್ರು ಯಾವಾಗ ಅಲ್ಲ, ನಾವು ಪಾಣಿಗಳು ನೋಡಕ್ಕೆ ಅವಶ್ಯಕತೆ ಏನಿರುತ್ತೆ, ಹೋಗಿ ನಮ್ಗೇನಾದ್ರೂ ಬೇಕಾದಾಗ ನಾವು ಪಾಣಿ ತೆಗಿತೀವಿ, ಅವಾಗ ಗೊತ್ತಾಗುತ್ತೆ.
ಸರ್, ಉಳುಮೆ ನಾವೇ ಮಾಡ್ತಾ ಇದೀವಲ್ಲ, ಪೊಸಿಷನ್
ಅಲ್ಲ, ಬೆಳೆ ಇಡ್ತಾ ಇದ್ದೇವೆ, ನಾವೇ ಇದ್ದೇವೆ, ನಮ್ಮದೇ ಅಂದ್ಕೊಂಡು ಇರೋದಷ್ಟೇ ನೋಡಿದ್ದು. ಆಮೇಲೆ ಹೈಕೋರ್ಟ್ಗೆ ಹೋಗಿದ್ದು ಕೂಡ ನಾವು.
ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ,
ಹಾ,
ಪೆಂಡಿಂಗ್ ಅಲ್ಲೇ ಐತೆ ಕೇಸು
ಕೇಸ್ ನಡೀತಾ
ಇದೆ.
ಸರ್ವೆ ನಂಬರು 13 ಮತ್ತು 20 ಏನು ವಕ್ಫ್ ಬೋರ್ಡ್ಗೆ ಆಗಿದೆ ಅಂದ್ಬಿಟ್ಟು ಇವಾಗ ಏಕಾಏಕಿ ಬಂದು ದೌರ್ಜನ್ಯ ಮಾಡ್ತಾ ಇದ್ದಾರೋ, ಅದು ಕೋರ್ಟಲ್ಲಿ ಕೇಸ್ ಇರೋವರೆಗೆ ಅವ್ರು ಫೆನ್ಸಿಂಗ್ ಆಗಿದ್ದಾರೆ. ಹಾಗಾಗಿ ಫೆನ್ಸಿಂಗ್ ಹಾಕಿದಾಗ ಸುಮಾರು ಒಂದು 1000ದಿಂದ 1500 ಜನ ಬಂದು ದೌರ್ಜನ್ಯದಿಂದ ಫೆನ್ಸಿಂಗ್ ಹಾಕ್ಬಿಟ್ಟು ಹೋಗಿದ್ದಾರೆ. ಮತ್ತೆ ಗೌರ್ಮೆಂಟ್ ಜಾಗಕ್ಕೆ ಸೇರಿರೋಂಥ ರಚಕಟ್ಟೆ, ಆ ರಚಕಟ್ಟೆಗೆ ಬೇಲಿ ಹಾಕಿದ್ದಾರೆ. ಇದು ಈ ವಕ್ಫ್ ಬೋರ್ಡ್ ಅನ್ನೋ ವಿಚಾರ ಏನ್ ಮಾಡ್ತಾ ಇದ್ದಾರೆ ಈ ಸರ್ಕಾರ, ಒಂದು ಯಾವುದೋ ಒಂದು ಸಮುದಾಯನ ಓಲೈಸೋಕ್ಕೋಸ್ಕರ ಮಠಮಾನ್ಯಗಳನ್ನ ಮತ್ತು ರೈತ ಜಮೀನುಗಳನ್ನ ಕಬಳಿಕೆ ಮಾಡ್ತಾ ಇರುತ್ತೆ. ಹಾಗಾಗಿ ಇದು ಯಾವತ್ತೂ ನಡೆಯಲ್ಲ. ದೇವರ ಇದಕ್ಕೆ ಯಾರು ಇದಿಲ್ಲ. ಇವರು ಖಂಡಿತ ಇವ್ರಿಗೆ ದೇವರೇ ಬುದ್ಧಿ ಕಲಿಸ್ತಾರೆ. ಮತ್ತೆ ಏನಾಗಿದೆ ಇವಾಗ ಅದು ದೇವರ ರಚಕಟ್ಟೆಯ ಜಾಗನ, ಅದು ಗೌರ್ಮೆಂಟ್ ಸರ್ಕಾರಿ ಜಾಗ, ಅದನ್ನ ಕೂಡ ವಕ್ಫ್ ಬೋರ್ಡ್ಗೆ ಸೇರ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿರೋ ಶಾಸಕರಾಗ್ಬೋದು, ಇಲ್ಲಿರೋ ಇವರಾದ್ರೂ ಇದು ಗಮನಕ್ಕೆ ತಗೊಂಡು ಈಗ ಇವಾಗ ಈ ದಲಿತರಿಗಾಗಿರೋ ಒಂದು ಅನ್ಯಾಯವನ್ನು ಸರಿಪಡಿಸ್ಬೇಕು. ಇಲ್ಲಿರೋ ನಾವು ಖಂಡಿತ ಉಗ್ರವಾಗಿ ಹೋರಾಟ ತಗೊಂತೀವಿ. ಮತ್ತೆ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸುವಂತ
ಹೋಬಳಿ, ಚಿಂತಾಮಣಿ ತಾಲೂಕು. ನಾವು 13-20 ಸರ್ವೆ ನಂಬರಲ್ಲಿ ನಾವು 65ರಿಂದ ಪೊಸಿಷನಲ್ಲಿ ನಾವಿದ್ದೀವಿ. ಕ್ರಯ ಆಗಿದೆ, ಟ್ರಿಬ್ಯುನಲಲ್ಲಿ ರಿಜೆಕ್ಟೆಡ್ ಆಗಿದೆ, ಒಗ್ಬೋರ್ಡ್ಗೆ ಬರಲ್ಲ ಇದು ಅಂತ. ಇದು ನೋಡಿ ರಿಜೆಕ್ಟೆಡ್ ಇದು ಕಾಪಿ ಟ್ರಿಬ್ಯುನಲ್ ಆರ್ಡರ್ ಇದು.
ಹೇಳಿ ಹೇಳಿ ಫಸ್ಟ್ ಹೇಳಿ, ಮತ್ತೆ ಮಾಡಿ. ಅಲ್ಲ,
ಮತ್ತು AC DC ಎಲ್ಲನೂ ಅವರು ಪೊಸಿಷನಲ್ಲಿ ಅವರೇ ಇದ್ದಾರೆ. ವೆಂಕಟರೆಡ್ಡಿ, ನಾಗಮ್ಮ, ಕೆ ಲಕ್ಷ್ಮಮ್ಮ, ಮುನ್ಲಕ್ಷ್ಮಮ್ಮ ಮತ್ತು ಎಲ್ಲರೂ ಅದಕ್ಕೆ ಬಂದು ಸಂಬಂಧಪಟ್ಟಿರೋರೆಲ್ಲ ಪೊಸಿಷನಲ್ಲಿ ಅವರೇ ಇದ್ದಾರೆ. ಅದಕ್ಕೆ ಏನು ತೊಂದರೆ ಮಾಡಬೇಡಿ ಅಂತೇಳಿ ಆರ್ಡ್ರಲ್ಲಿಯೂ ಕೂಡ ಐತೆ, DC ಆರ್ಡ್ರಲ್ಲೂ ಐತೆ, ಎಲ್ಲ ಐತೆ. ಮತ್ತು ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ರನ್ನಿಂಗಲ್ಲಿ ಐತೆ, ಬಂದಿದೆ. ಕೋಸ್ ಮೊಳಕೆಗಳು ಇಷ್ಟು ಇದ್ವು ಎಲ್ಲ, ಅವೆಲ್ಲ ಕಿತ್ತು ಬಿಸಾಕಿ ಡ್ರಿಪ್ಗಳೆಲ್ಲ ಇದ್ವು, ಆ ಡ್ರಿಪ್ಗಳೆಲ್ಲ ಬಿಟ್ಟಾಕಿ ಮತ್ತೆ ಎಲ್ಲ ಉತ್ತಾಕಿ ಪೆನ್ಸಿಲಿಂಗ್ ಹಾಕಿ ಹೋಗಿದ್ದಾರೆ. ಮತ್ತೆ ಇವಾಗ ನಮಗೆ ಉಳುಮೆ ಮಾಡೋಕ್ಕೆ ಯಾವ ಜಮೀನಿಲ್ಲ, ಏನಿಲ್ಲ. ನಾವು ಕೂಲಿನಲ್ಲಿ ಮಾಡೋರು, ದಲಿತರು ನಾವು. ಈ ಥರ ಬಂದು ದೌರ್ಜನ್ಯ ಮಾಡಿ ಈ ಥರ ನಮ್ಮನ್ನು ಹೊರಗಾಕಿ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ.
1000 ಜನ ಬಂದಿದ್ದಾರೆ.
ಎಷ್ಟು ಸಾವಿರ ಜನವರೆಗೂ ಬಂದಿದ್ದಾರೆ ಅವತ್ತು ಪೆನ್ಸಿಲಿಂಗ್ ಹಾಕೋವಾಗ. ದೊಣ್ಣೆ ಕೋಲುಗಳು ಮುಚ್ಚುಗಳು ಎತ್ಕೊಂಡ್ಬಂದು, ಲಾಂಗ್ಗಳೆಲ್ಲ ಎತ್ಕೊಂಡ್ಬಂದು ಅವತ್ತು ಭಯ ಬಿದ್ದವು, ಯಾರೂ ಹೋಗ್ಲಿಲ್ಲ ಆ ಕಡೆನೆ. ಊರವರೆಲ್ಲ ಏನು ಹೇಳ್ತಾರೆ ಅವ್ರ ಪ್ರೆಸ್ ಮೀಟಲ್ಲಿ, ಊರವರೆಲ್ಲ ನಮಗೆ ಸಹಕಾರ ಕೊಟ್ಟರು, ಅದಕ್ಕೆ ನಾವು ಪೆನ್ಸಿಲಿಂಗ್ ಹಾಕಿದ್ದು ಅಂತೇಳಿ. ಇವಾಗ ಅದೇ ಊರವರು ನಾವೇನಕ್ಕೆ ಕೊಟ್ವಿ, ಇದು ಸುಳ್ಳು ಮಾಹಿತಿ ಕೊಟ್ಟವ್ರು ಅವರು, ಅದೇನಿಲ್ಲ ನಡೀರಿ ನಡೀರಿ ನಿಮ್ಮ ಜಮೀನಲ್ಲಿ ನೀವು ಉತ್ತರಿ ಅಂತೇಳಿ ನಮ್ಮೂರವರೇ ನಮ್ಗೆ ಸಪೋರ್ಟ್ ಕೊಡಲಿ ಅಂತ ಬರ್ತಾ ಇದೆ.
ಅದು ಏನೋ ಈ 6 ತಿಂಗಳಿಂದ ಬಂದಿರೋ.
ಕೋರ್ಟಲ್ಲಿ ಮಧ್ಯಂತರ ಆದೇಶ ಇತ್ತು, ಅದರಿಂದ ಅದು ಹಂಗೆ ಪೆಂಡಿಂಗ್ ಇತ್ತು. ರೈತರಿಗೆ ಏನೋ ತೊಂದರೆ ಕೊಡಬೇಡಿ ಅಂತ ಹೇಳಿದ್ರಲ್ಲ, ನನ್ನ ಹತ್ರ ವಿಡಿಯೋ ಐತೆ, ಕೋಸ್ ಮಳಿಕೆಗಳಿತ್ತಲ್ಲ ಅವೆಲ್ಲ ಹೆಂಗ್ ಊತಾಕ್ತಾರೆ ಅವಾಗ? ಅವ್ರು ಇವೆಕ್ಷನ್ ಆರ್ಡರ್ ಕೊಡಿ ಅಂತ ಹೇಳಿದ್ರೆ ಕೊಡ್ಲಿಲ್ಲ ಅವ್ರು. ಅವತ್ತು ಇವೆಕ್ಷನ್ ಆರ್ಡರ್ ಕೊಟ್ಟಿದ್ರೆ ನಾವು ಬಿಟ್ಕೊಡ್ತಾ ಇದ್ವಿ ಜಮೀನು. ಇವಾಗ DC permission, AC permission ಇದ್ದು ಅವ್ರನ್ನ ಹೊರಗಾಕಿ ಅಂತ ಹೇಳಿದ್ರೆ ನಾವು ಇದು ಮಾಡ್ತಾ ಇದ್ವಿ. ಏನು ಇಲ್ದಿರ ಹೆಂಗ್ ಹಾಕಿದ್ರು ಪೆನ್ಸಿಲಿಂಗ್ ಅವರು?
ರೈತರು ಉಳುಮೆ ಮಾಡ್ತಾ ಇದ್ದಂಥ ಜಾಮಿಯಾ ಮಸೀದಿ ಮತ್ತು ಇವರು ಇಬ್ಬರು ನಡುವೆ ಸ್ವಲ್ಪ ವಾಗ್ವಾದ ನಡೆಸಿದೆ. ತಾವು ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈ ಥರ ಒಂದು ತಿಮ್ಮಸಂದ್ರ ಸರ್ವೆ ನಂಬರ್ 20, ಸರ್ವೆ ನಂಬರ್ 13ರಲ್ಲಿ 2013ರಲ್ಲಿ DC ಅವರ ಆರ್ಡರ್ ಕಡೆ, DC ಅವರ ಕಡೆಯಿಂದ ಯಾರು ಈಗ ರೈತರು ಉಳುಮೆ ಮಾಡ್ತಾಯಿದ್ರು ಅವರು ಮೇಲ್ಮನವಿಯನ್ನು ಸಲ್ಲಿಸ್ಕೊಂಡಿದ್ರು. ಆ ಮೇಲ್ಮನವಿಯನ್ನು AC ಅವ್ರ ಮೇಲೆ ಸಲ್ಲಿಸಿರುವಂಥ ಮೇಲ್ಮನವಿಯನ್ನು ವಜಾ ಮಾಡಿದ್ದಾರೆ. ಆ ವಜಾ ಮಾಡಿದ್ಮೇಲೆ ಅದ್ರ ಮೇಲೆ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ. ಈಗ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ. ಸದ್ಯಕ್ಕೆ AC ಸಾಹೇಬರು ಮಾಡಿರುವಂಥ ಒಂದು ಆರ್ಡ್ರ್ ಸ್ಟ್ಯಾಂಡಿಂಗ್ ಇದೆ. ಪಹಣಿಯಲ್ಲೂ ಕೂಡ ಕರ್ನಾಟಕ ವಕ್ಫ್ ಮಂಡಳಿ ಅಂತ ಬರ್ತಾ ಇದೆ. ಇದು 2014ರಲ್ಲಿ ಆಗಿರುವಂಥ ಇಶ್ಯೂ. ಈಗ ರೀಸೆಂಟಾಗಿ ಯಾವುದು ಮ್ಯೂಟೇಷನ್ ಆಗಿಲ್ಲ. ಅದಕ್ಕೆ ಇಬ್ಬರನ್ನೂ ಕರೆಸಿ ಶಾಂತಿಯುತವಾಗಿ SP ಸಾಹೇಬರು, ನಾವು DYSP ಅವರೆಲ್ಲ ಕೂತ್ಕೊಂಡು ಇಬ್ಬರಿಗೂ ಕೂಡ ಒಂದು ಶಾಂತಿಯುತವಾಗಿ ಇದನ್ನು ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೊಳ್ಬೇಕು ಅನ್ನೋಂಥ ತಾಕೀತು ಮಾಡಿ ನಿನ್ನೆ ಅದನ್ನು ಸಾಲ್ವ್ ಮಾಡಿದ್ವಿ.
ಸರ್, ಈಗ ಮುಂದಕ್ಕೆ ಯಾವ ರೀತಿಯಲ್ಲಿ ಇಬ್ಬರನ್ನ ಆ ಆಸ್ತಿಯಲ್ಲಿ ಬಿಡೋಕ್ಕೆ ಏನೋ ಸಾಧ್ಯ ಆಗುತ್ತಾ ಅಂತ?
ಈಗ ನಾವು ಅದನ್ನೇ ಹೇಳಿದ್ದು, ಇದು ಆಲ್ರೆಡಿ ಹೈಕೋರ್ಟಲ್ಲಿ ಪೆಂಡಿಂಗ್ ಇರೋದ್ರಿಂದ ಹೈಕೋರ್ಟಲ್ಲಿ ಏನು ಯಾರ ಕಡೆಗೆ ಕಾನೂನು ಪರವಾಗಿ, ಯಾರು ಕಾನೂನು ರೀತಿಯಲ್ಲಿ ಯಾರಿಗೆ ಪರವಾಗಿ ಆಗುತ್ತೋ ಅವ್ರ ಪರವಾಗಿ ನಾವು ಅದನ್ನು ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ. AC ಅವರು ಆರ್ಡರ್ ಮಾಡಿದ್ದಾರೆ ಮೊದಲು. ಅದ್ರ ಮೇಲೆ ಇವರು DCಯಲ್ಲಿ ಒಂದು ಅಪೀಲ್ ಹಾಕ್ಕೊಂಡಿದ್ರು. DC ಕೋರ್ಟಲ್ಲೂ ಕೂಡ ಅದು ವಜಾ ಆಗಿದೆ. ಅದಾದ ನಂತರ ಅವರು ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕ್ಕೊಂಡಿದ್ದಾರೆ. ರಿಟ್ ಪಿಟಿಷನ್ ಈಗಲೂ ಕೂಡ ಇನ್ನೂ ಅದರದ್ದು ಆದೇಶ ಇನ್ನೂ ಬಂದಿಲ್ಲ. ಕೇಸ್ ಇನ್ನೂ ಸ್ಟಿಲ್ ಆನ್ ಗೋಯಿಂಗ್ ಇದೆ. ಕೂಡ ಕಾನೂನು ರೀತಿಯಲ್ಲಿ ನೀವು ಇಬ್ಬರು ಕೂಡ ಹೊಂದಾಣಿಕೆ ಮಾಡ್ಕೋಬೇಕು, ಇಲ್ಲಿ ಶಾಂತಿ ಭಂಗ ತರುವಂಥದ್ದು ಆಗಬಾರ್ದು ಅಂತ SP ಸಾಹೇಬರು ತಾಕೀತು ಮಾಡಿದ್ದಾರೆ. ಅದೇ ರೀತಿ ಕಾನೂನು ರೀತಿಯಲ್ಲೇ ಹೈಕೋರ್ಟಿಂದ ನಮಗೇನು ಆದೇಶ ಬರುತ್ತೆ ಆ ಆದೇಶ ಪ್ರಕಾರ ನಾವು ನಡ್ಕೊತೀವಿ ಅಂತ ಕೂಡ ನಾವು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಹೇಳಿದ್ದೀವಿ. ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೋಬೇಕು ಅಂತ ಅವ್ರಿಗೆ ತಾಕೀತು ಮಾಡಿ ಕಳಿಸಿದ್ದಾರೆ.
ಎರಡೂ ಕಡೆ.
ನಾನು ಅಂತಂದರೆ ದಾಖಲೆಗಳು ಎರಡೂ ಕಡೆಯಿಂದ ನಮ್ಮಲ್ಲಿ ಅವೈಲೇಬಲ್ ಇರೋ ಡಾಕ್ಯುಮೆಂಟ್ಸ್ನ ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ. ಅದನ್ನು ನೋಡಿಬಿಟ್ಟು ನಾವು high court order, AC order, DC order, tribunal ಆಗಿರೋ ಆರ್ಡ್ರು, 1965 ILRRL ಬಂದಿರೋಂಥ ಒಂದು ಏನು ಎಂಟ್ರೀಸು, ಇದನ್ನೆಲ್ಲನೂ ವೆರಿಫೈ ಮಾಡಿಬಿಟ್ಟು ಈಗ ಸದ್ಯಕ್ಕೆ ಹೈಕೋರ್ಟಲ್ಲಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋಕ್ಕಾಗಲ್ಲ. ಹೈಕೋರ್ಟಿಂದ ಏನು ಆದೇಶ ಬರುತ್ತೆ ಆದೇಶನ ಪಾಲನೆ ಮಾಡ್ತೀವಿ.
ಸರ್, ಇವಾಗ ಎಲ್ಲ.
ಬಗ್ಗೆ ನಾನು ಕಾಮೆಂಟ್ ಮಾಡಲಿಕ್ಕಾಗಲ್ಲ. ಹೈಕೋರ್ಟಿಂದ ಆದೇಶ ಬಂದ ನಂತರ ಅದ್ರ ಮೇಲೆ ಏನು ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಈಗ ಸದ್ಯಕ್ಕೆ ಅನುಭವದಲ್ಲಿ ಅವರೇ ಇದ್ದಾರೆ. ಅವರು ಫೆನ್ಸಿಂಗು ಕೂಡ ಹಾಕ್ಕೊಂಡಿದ್ದಾರೆ. ನಾವು ಸ್ಪಾಟ್ ವಿಸಿಟ್ ಕೂಡ ಮಾಡಿದ್ದೀವಿ. ಇದೆಲ್ಲ ಏನು law and order issue solve ಆದ ತಕ್ಷಣ ಅದ್ರದ್ದು ಮುಂದಿನ ಪ್ರೊಸೆಸ್ ಏನಾಗಬೇಕು ಅದನ್ನು ತೀರ್ಮಾನ ಮಾಡ್ತೀವಿ.
ಸರ್, ಅಲ್ಲಿ ಸ್ವಲ್ಪ.
ಇಂದನೂ ಏನಾಗಿದೆ ಅದನ್ನು ಇಬ್ಬರ ಕಡೆಯಿಂದ ಮುಚ್ಚಳಿಕೆ ಬರ್ಸ್ಕೊಂಡು ಒಂದು ಸ್ಟೇಟ್ಮೆಂಟು ತೊಗೊಂಡಿದ್ದಾರೆ. ಈಗ ಸದ್ಯಕ್ಕೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಿ ಅಂತ SP ಅವರು ಆರ್ಡರ್ ಮಾಡಿರೋದ್ರಿಂದ ಸದ್ಯಕ್ಕೆ ಈಗ ನಾವು ಸ್ಟೇಟಸ್ ಕೋ ಮೇಂಟೈನ್ ಮಾಡ್ತೀವಿ.